Stephen ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್. ನಮ್ಮ ಕಾಲೇಜಲ್ಲಿ ಒಂದು ಪ್ರೋಗ್ರಾಮ್ ಸ್ಪಾನ್ಸರ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ನಾನು ಸ್ಟೀಫನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಪ್ರೋಗ್ರಾಮ್ ಎಲ್ಲ ಆದಮೇಲೆ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆದ್ವಿ. ಅವನಿಗೆ ನಾನು ತುಂಬ ಹತ್ತಿರ ಆದಮೇಲೆ ಅವನ ಸ್ವಭಾವ ಎಲ್ಲ ನನಗೆ ಅರ್ಥ ಆಯಿತು.
ತಗೋ ಕುಡಿ. Reena, come on dear, please please Reena, come on come on dear.
ಹ್ಞೂ Stephen, ನಿಮ್ಗೆ ಯಾವಾಗಲೂ ಇದ್ರ ಬಗ್ಗೆನೇ ಯೋಚನೆನಾ?
Reena, Reena please please Reena, Reena,
Stephen, ಬಿಡು ನನ್ನ. Stephen, please.
Reena, Reena come on Reena, Reena, Reena come on come on Reena, Reena come on come on Reena,
Stephen, please leave me. Stephen, I don't like this.
Reena please, really love you, love you Reena, Reena please, Reena please, Reena ನಾನು ಹೇಳದ್ ಕೇಳು Reena please, Reena please, ನನಗೆ ಬೇಕು ಬೇಕು ರೀನು, ಬೇಕು, ಹೇಳದ್ ಕೇಳು, ಹೇಳದ್ ಕೇಳು.
ಬಿಡು, ಬಿಡು ನನ್ನ, please please ಬಿಡು, ನನಗಿಷ್ಟ ಇಲ್ಲ, ಬಿಡು.
ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ನಿಂತರ ಎಷ್ಟೋ ಹುಡುಗಿರ್ನ ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ. ಇಲ್ಲ, ನೀನ್ ಇಲ್ಲಿಂದ ಹೋಗ್ಬಾರ್ದು, ನೀನ್ ಎಲ್ಲೂ ಹೋಗ್ಬಾರ್ದು.
Stephen, you cheated me.
ನಿನಗ್ ನಾನು ಇಲ್ಲಿಂದ ಹೋಗಕ್ ಬಿಡಲ್ಲ ರೀನಾ, ಸುಮ್ಮನೆ ಇರು.
ಬಿಡು ನನ್ನ, ಬಿಡು, leave me.
ನಿನಗ್ ನನ್ ಬಗ್ಗೆ ಗೊತ್ತಿಲ್ಲ, ನಿನ್ನ ಇಲ್ಲಿಂದ ಹೋಗಕ್ ಬಿಡಲ್ಲ. ಹ? ಎಲ್ಲಿಗೆ ಎಲ್ಲಿಗೆ ಹೋಗ್ತೀಯಾ? ಈ Stephen ಕೈಯಿಂದ ತಪ್ಪಿಸ್ಕೊಂಡು ಅದ್ ಹೇಗೆ ಹೋಗ್ತೀಯಾ?
You cheater, bloody.
I am filing three eleven C R P C petition to re examine the surgeon.
C W eight Doctor Shaji.
ನಿಮ್ ರಿಪೋರ್ಟಲ್ಲಿ ತಲೆ ಬಲಭಾಗಕ್ಕೆ ಏಟ್ ಬಿದ್ದಿರೋದಕ್ಕೆ ಸತ್ತೋಗಿದಾರಂತ ನಿಮ್ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬರ್ದಿದ್ದೀರಲ್ವಾ?
ಎಸ್.
ಅದು ಬಿಯರ್ ಬಾಟ್ಲಲ್ಲಿ ಹೊಡೆದಿದ್ದರಿಂದ ಆಗಿದ ಏಟಾ ಏನು?
ಇಲ್ಲ, ಬಿಯರ್ ಬಾಟ್ಲಿಂದ ಹೊಡೆದಿರೋದಕ್ಕೆ ಸತ್ತಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಅದು ಅಲ್ಲದೆ ಬೇರೆ ಯಾವುದಾದ್ರೂ ವಸ್ತುವಿಂದ ತಲೆಗೆ ಸ್ಟ್ರಾಂಗ್ ಆಗಿ ಹೊಡೆದಿರ್ಬೋದು. ಇಲ್ಲ ಅಂದ್ರೆ ಆ ವ್ಯಕ್ತಿ ಕೆಳಗಡೆ ಬಿದ್ದಿದ್ರಿಂದ ಜೋರಾಗಿ ಏಟ್ ಬಿದ್ದು ಸತ್ತಿರ್ಬೋದು.
Your honour, D Y S P ನೇರವಾಗಿ ಒಳಗ್ ಬಂದಿದ್ರಿಂದ ಈ ಕೇಸ್ನ ತಿರ್ಚೋದಕ್ಕೆ, ಅವ್ರ ಮಗಳನ್ನ ಇದರಿಂದ ಕಾಪಾಡೋದಕ್ಕೋಸ್ಕರ ಜಾರ್ಜನ್ನ ಬಲಿಪಶು ಮಾಡೋದಕ್ಕೆ ಹೊರಟಿದ್ದಾರೆ.
ರೀನಾ ಸ್ಟೀಫನ್ನ ಹೊಡೆದಿದ್ದು ಕೊಲ್ಬೇಕು ಅನ್ನೋ ಉದ್ದೇಶದಿಂದಲ್ಲ, ತಪ್ಪಿಸ್ಕೊಂಡು ಓಡೋಗೋದಕ್ಕೆ. ಸ್ಟೀಫನ್ ತರದೋರು ಸೋಷಿಯಲ್ ಮೀಡಿಯಾದ ಮೂಲಕ ಹುಡುಗಿರ್ ಜೊತೆ ಮಾತಾಡಿ ಅವ್ರ ಜೀವನದ ಜೊತೆ ಚಲ್ಲಾಟ ಆಡೋದೇ ಇವತ್ತಿನ ಕಲ್ಚರ್ ಆಗೋಗ್ಬಿಟ್ಟಿದೆ. ಜಾರ್ಜ್ ರೆಸಾರ್ಟಿಗೆ ಪ್ರವೇಶ ಮಾಡಿದಾಗ ಸ್ಟೀಫನ್ನ ಹೊಡಿಬೇಕು ಇಲ್ಲ ಕೊಲ್ಬೇಕು ಅನ್ನೋ ಯಾವ ಉದ್ದೇಶನೂ ಅವ್ರಿಗಿರ್ಲಿಲ್ಲ. ನಿರಪರಾಧಿ ಆಗಿರೋ ಜಾರ್ಜ್ ಅಲ್ಲಿಗೆ ಹೋಗೋಕ್ ಮುಂಚೆನೆ ಸ್ಟೀಫನ್ ಅವರು ಸತ್ತೋಗಿರ್ಬೇಕು. ಅದು ಅಲ್ದೇನೆ ಅವ್ರಿಗೆ ಮತ್ತೆ ಜಾಸ್ತಿ ಆಗಿ ಕೆಳಗ್ ಬಿದ್ದು ಸತ್ತೋಗಿರೋ ಅವಕಾಶ ಇರ್ಬೋದು. ಆದ್ರಿಂದ ನಿರಪರಾಧಿ ಆಗಿರೋ ನನ್ನ ಕಕ್ಷಿದಾರನ್ನ ಈ ಕೇಸಿಂದ ಬಿಡುಗಡೆ ಮಾಡಬೇಕು ಅಂತ ಕೋರ್ಟ್ನಲ್ಲಿ ಮನವಿ ಮಾಡ್ಕೊಳ್ತೀನಿ.
The prosecution miserably fails in proving the charge claimed against the accused. In the result, I hereby acquit the accused of the offence under section three oh two offence. Further, I hereby order that the Home Secretary of the state should conduct departmental inquiry against the corrupted police officers involved in this case and punish them accordingly.
ಡಾಕ್ಯುಮೆಂಟ್ಸ್ಗೆಲ್ಲ magistrate sign ಮಾಡಿಕೊಡ್ತಾರೆ. ಅದಾದಮೇಲೆ ಕೋರ್ಟ್ದು ಸ್ವಲ್ಪ ಫಾರ್ಮ್ಯಾಲಿಟೀಸ್ ಇರುತ್ತೆ. ಅವನು ಬೇಗನೆ ರಿಲೀಸ್ ಆಗ್ತಾನೆ.
ಸತ್ಯ ಏನು ಅಂತ ನಿಮ್ಗೆ ಈಗ ಗೊತ್ತಾಯ್ತಲ್ಲ.
ಹಾಂ,
ಅವನು ನಿರಪರಾಧಿ ಅಂತ ನಮಗೆ ಮೊದಲೇ ಗೊತ್ತಿತ್ತು. ಚಿಕ್ಕ ವಯಸ್ಸಿಂದ ಅವನ್ನ ನೋಡ್ತಾ ಬರ್ತಾ ಇದ್ದೀವಿ.
ಹ್ಞೂ
ಜಾರ್ಜ್ ಅಪ್ಪ ಎಲ್ಲಿ?
ಪತ್ರಕರ್ತರು, ಮೀಡಿಯಾದವರು ಎಲ್ಲ ಇದ್ದಾರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದಾರೆ.
ಈಗ ಜಾರ್ಜ್ನ ರಿಲೀಸ್ ಮಾಡ್ತಾರೆ.
ನಾನು ಅವ್ರ ಹತ್ರ ಹೋಗಿ ವಿಷಯ ತಿಳಿಸ್ಬಿಟ್ಟು ಬರ್ತೀನಿ.
ಸರಿ, ನಾನು ಲಾಯರ್ನ ನೋಡ್ಕೊಂಡು ಬರ್ತೀನಿ.
ಸರಿ. ಜೋಜಿ ಇನ್ನೇನು ಬಂದ್ಬಿಡ್ತಾನೆ.
ಅಮ್ಮ,
ಬಂದೇ ಬಿಟ್ಟ.
ಅಮ್ಮ,
ಮಗನೇ,
ಅಪ್ಪ,
ನಾನು ನಿನ್ಗೆ ಅವತ್ತೇ ಹೇಳಿದ್ದಲ್ಲ, ಆ ದೇವ್ರು ನಮ್ ಕೈ ಬಿಡಲ್ಲ ಅಂತ.
ಅಪ್ಪ, ಅಪ್ಪ.
ನೀನ್ ಯಾಕಮ್ಮ ಅಳ್ತಾ ಇದ್ಯಾ? ಜಾರ್ಜ್ನ ರಿಲೀಸ್ ಮಾಡಾಯ್ತು.
ಜಾರ್ಜ್ ಎಲ್ಲಿ?
ಅವನಲ್ಲಿದ್ದಾನೆ ನೋಡಮ್ಮ.
ಜಾರ್ಜ್!
Lawyer sir, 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 ತುಂಬಾ ಧನ್ಯವಾದ ಸರ್ ನಿಮಗೆ.
ಹ್ಮ್,
ನನ್ನ ಜೀವನನ ಮತ್ತೆ ನನಗೆ ಕೊಟ್ಬಿಟ್ರಿ.
ಸರಿ. ಸ್ಟೀಫನ್, ಸಾಯೋ ನನ್ನ ಮಗನೇ.